ಹಲೋ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಎಲ್ಲರಿಗೂ ಸ್ವಾಗತ. Mujju real estate ಇದೊಂದು ತುಂಬ ಸುಂದರವಾದ ಜಾಗ, ತುಂಬ ಸೌಲಭ್ಯ ಇರುವಂಥ ಎಲ್ಲ ಜಾಗ, ತುಂಬ ಸುಂದರವಾಗಿರುವಂಥ farm house ಇದು. ಒಂದು ಸಲಿಗೆ ಹತ್ತು ಸಾವಿರಕ್ಕಿಂತ ಹೆಚ್ಚು ತೆಂಗಿನಕಾಯಿ ಬೀಳುತ್ತೆ. ಬೇರೆ ಬೇರೆ ಥರದ ವಿಧದ ಮರಗಳೂ ಇದೆ. ಮೈಸೂರಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರ ಇದೆ. ಚಾಮರಾಜನಗರದಿಂದ ಇಪ್ಪತ್ತು ಕಿಲೋಮೀಟರ್ ಇದೆ. ಏಳು ಎಕರೆ farm house ಇದು. ಒಂದು ಎಕರೆಗೆ ಮೂವತ್ತೈದು ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಇದೆ. ಒಂದು ಮನೆ ಇದೆ. ಸುತ್ತ ತೆಂಗಿನ ಮರಗಳಿವೆ. ಜನರಲ್ ಪ್ರಾಪರ್ಟಿ. ಎರಡು ಬೋರ್ವೆಲ್ ಇದೆ. ಕೆಂಪು ಮಣ್ಣು, ಕೃಷಿಗೆ ಒಳ್ಳೆ ಭೂಮಿ ಇದು. ತಾರ್ ರೋಡಿಂದ ಒಂದು ಕಿಲೋಮೀಟರ್ ಒಳಗಡೆ ಇದೆ. ಫುಲ್ ಫೆನ್ಸಿಂಗ್ ಆಗಿದೆ.
ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಫೋನ್ ನಂಬರು ಡಿಸ್ಕ್ರಿಪ್ಷನ್ನಲ್ಲಿದೆ, ಕಾಂಟ್ಯಾಕ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋವನ್ನು ವಾಚಿಸೋದಕ್ಕೆ ವಂದನೆಗಳು.